ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಭೂಮಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅದನ್ನು ನಾವು ಕಡೆಗಣಿಸ್ತಾ ಇದ್ದೀವಿ, ಅದನ್ನು ನಾವು ನಾಶ ಮಾಡ್ತಾಯಿದ್ದೀವಿ. ಸ್ನೇಹಿತರೆ ನೋಡಿ, ಇದರ ಅದರ ಹೂವು ಇದು. ಹೂವು ಇದು ಜಡೆ ಬಳ್ಳಿ ಅಂತಾರೆ. ಜಡೆ ಬಳ್ಳಿ ನೋಡಿ, ಲುಕ್ ಲೈಕ್ ಸೇಮ್ ಜಡೆ ಥರ ನೋಡಿ, ಇದು ಜಡೆ ಥರ ಇದೆ. ಹಾಂ, ಆಲ್ಟರ್ನೇಟ್ ಲೀಫು, ಆ ಕಡೆ ಒಂದು ಈ ಕಡೆ ಒಂದು ಆಲ್ಟರ್ನೇಟ್ ಲೀಫು, ಆದರೆ ಜಡೆ ಥರ ಇದೆ, ಜಡೆ ಥರ ನೋಡಿ. ಇದನ್ನು ಎಳ್ಳೆಣ್ಣೆಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಮೆಲ್ಟಾದ ಮೇಲೆ ಇದು ಶೋಧಿಸ್ಕೊಂಡು ಆ ಎಣ್ಣೆಯನ್ನು ಅಪ್ಲೈ ಮಾಡ್ತಾ ಬಂದರೆ ಒಂದು ಕೂದಲು ಉದುರಲ್ಲ, ಅಷ್ಟೇ ಸಮೃದ್ಧಿಯಾಗಿ ಕೂದಲು ಬೆಳಿತಾವೆ ಸ್ನೇಹಿತರೆ. ಅಷ್ಟು ಶಕ್ತಿ ಇದಕ್ಕಿದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ಏನೋ ಎಲ್ಲ ಆಯಿಲ್ಗಳನ್ನು ಹಾಕಿ ಇರುವ ಕೂದಲೆಲ್ಲ ಬೋಳಿಸ್ಬಿಟ್ಟು ಬೋಡಿ ಹಾಕ್ತಾಯಿದ್ದೀವಿ ನಾವು. ಹಿಂಗಾಗೋದ್ರಿಂದ ನಮಗೆ ಅನೇಕ ರೀತಿಯ ತೊಂದರೆಗಳಾಗ್ತದೆ ಸ್ನೇಹಿತರೆ. ಪ್ರಕೃತಿ ಎಲ್ಲ ಪ್ರಕೃತಿ ಇದೆ, ಪ್ರಕೃತಿ ಮೊರೆ ಹೋಗ್ಬೇಕು ನಾವು. ಪ್ರಕೃತಿಯಿಂದ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳೆಲ್ಲ ಇದೆ ಪ್ರಕೃತಿಯಲ್ಲಿ, ಅವನ್ನು ನೋಡ್ಬೇಕು ನಾವು. ಗುಡ್ಡ ಕಾಡುಗಳಲ್ಲಿ ಸಿಗುವಂತಹ ಈ ಅಮೃತವಾದ ಬಳ್ಳಿಗಳಿಂದ, ಎಲೆ ಹೂವುಗಳಿಂದ ನಾವು ಅನೇಕ ರೀತಿಯ ಔಷಧಿಯುಕ್ತ ಗಿಡಗಳನ್ನು ನೋಡ್ಬೋದು ನಾವು. ಇವೆಲ್ಲ ನಶಿಸಿ ಹೋಗ್ತಾಯಿದೆ ಈಗ, ಎಲ್ಲ ಕಡ್ದು ಕ ಅದನ್ನು ಸಮ ಮೇಂಟೈನ್ ಮಾಡೋಕ್ಕೆ ಯಾರಿಲ್ಲ, ಹೋಗ್ತಾಯಿದೆ ಸ್ನೇಹಿತರೆ. ಅದಲ್ಲದೆ ಈ ಒಂದು ಗಿಡದ ಒಂದು ಎಲ್ಲ ಸಮೂಲ ಚೆನ್ನಾಗಿ ತೊಳೆದು ಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ಒಳಗಡೆಯಿಂದ ನಮ್ಮ ಆರ್ಗನ್ಸಿಂದ ಆ ಕೂದಲನ್ನು ಚೆನ್ನಾಗಿ ಇನ್ನೂ ಸ್ಪೌಟ್ ಮಾಡಿ ಅದನ್ನು ಹಿಡಿಯುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಜಡೆ ಬಳ್ಳಿ ಅಂತ ಇದೆ ಸರ್. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದೆ ಮತ್ತೊಂದು ಎಪಿಸೋಡ್ ತೋರಿಸುತ್ತೆ. ನಮಸ್ಕಾರ.